ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಯುವ ಮುಖಂಡ ಸಂಘಟನಾ ಚತುರರಾಗಿದ್ದಂತಹ ಶ್ರೀಮಾನ್ ಪಣೀಶ್ ಅವರಿಗೆ ಪಣೀಶ್ ಅವರಿಗೆ ಈ ಸಂದರ್ಭದಲ್ಲಿ ಧೀರಜ್ ಮುನಿರಾಜ್ ಸರ್ ಅವರು ಸಂಘಟನಾ ಚತುರ ಪಣೀಶ್ ಅವರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸತ್ಕರಿಸಿ ಸನ್ಮಾನಿಸ್ತಾರೆ. ಧನ್ಯವಾದಗಳು.
ಎಸ್, ಅಂಕಣ ಎರಡರಲ್ಲಿ ಉಡುಪಿ ವಿರುದ್ಧ ಬೆಂಗಳೂರು ಗ್ರಾಮಾಂತರ. ದಾಳಿಯಲ್ಲಿ ಉಡುಪಿ ತಂಡದ ಪ್ರಜ್ವಲ್ ಯುವ ದಾಳಿಗಾರ. ಬ್ಯಾಕ್ವರ್ಡ್ ಪ್ರಯತ್ನ ಕಿರಣ್, ಆತುರದ ನಿರ್ಧಾರ.
ಬೀದರ್ ಜಿಲ್ಲಾ ಅಧ್ಯಕ್ಷರಾಗಿ ಜೀವಮಾನವಿಡೀ ಕಬಡ್ಡಿ ಕ್ರೀಡೆಗೆ ಉತ್ತಮ ಸೇವೆಯನ್ನು ನೀಡ್ತಾ ಇರ್ತಕ್ಕಂಥ ನಮ್ಮ ನೆಚ್ಚಿನ ಶಿವಣ್ಣವರು ಪ್ರೊ ಕಬಡ್ಡಿ ತೀರ್ಪುಗಾರರಾಗಿ, ಅಂತಾರಾಷ್ಟ್ರೀಯ ತೀರ್ಪುಗಾರರಾಗಿ ಸರ್ ಬೀದರ್ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರು ಶ್ರೀಯುತ ಶಿವಣ್ಣನವರನ್ನ ಕಬಡ್ಡಿ ಕ್ರೀಡೆಗೆ ಅವರು ನೀಡ್ತಾ ಇರ್ತಕ್ಕಂಥ ಸೇವೆಯನ್ನ, ಕಬಡ್ಡಿ ಕ್ರೀಡಾ ಕ್ಷೇತ್ರದಲ್ಲಿ ಮಾಡಿದ ಸಾಧನೆಯನ್ನ ಸ್ಮರಿಸಿ ನಮ್ಮ ಧೀರಜ್ ಮುನಿರಾಜ್ ಅವರು ಧೀರಜ್ ಮುನಿರಾಜ್ ಅವರ ಅಮೃತ ಹಸ್ತದಿಂದ ಇವರು ಮಾಡಿದ ಕ್ರೀಡಾ ಸಾಧನೆ, ಒಬ್ಬ ಅಂತಾರಾಷ್ಟ್ರೀಯ ತೀರ್ಪುಗಾರರಾಗಿ, ಪ್ರೊ ಕಬಡ್ಡಿಯಲ್ಲಿ ತೀರ್ಪುಗಾರರಾಗಿ, ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟುವಾಗಿ ಉತ್ತಮ ಸೇವೆಯನ್ನು ಮಾಡ್ತಾ ಇಂದಿಗೂ
ಇನ್ನೊಂದು ವಿಶೇಷವಾಗಿ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ.
ಸೇವೆಯಿಂದ ನಿವೃತ್ತಿ ಆದ್ರೂ ಕೂಡ ಕಬಡ್ಡಿ ಸೇವೆಯಿಂದ ಅವರು ಇಂದಿಗೂ ನಿವೃತ್ತಿ ಆಗಿಲ್ಲ. ನಮ್ಮ ಕರ್ನಾಟಕ ರಾಜ್ಯ ನಿವೃತ್ತ ಯೋಧರ ಸಂಘದ ರಾಜ್ಯಾಧ್ಯಕ್ಷರು ಕೂಡ ಅವರಾಗಿದ್ದಾರೆ. ಸೊ ಶಿವಣ್ಣನವರಿಗೆ ಈ ಸಂದರ್ಭದಲ್ಲಿ ಅವರ ಜೀವಮಾನದ ಶ್ರೇಷ್ಠ ಸಾಧನೆಯನ್ನು ಗುರುತಿಸಿ ಸತ್ಕರಿಸಿ ಸನ್ಮಾನಿಸ್ತಾರೆ.
ಹಲೋ ಹಲೋ, ಸೌಂಡ್ ಕೊಡಿ.
ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರು ಶ್ರೀಯುತ ಟಿ ವಿ ಲಕ್ಷ್ಮೀನಾರಾಯಣ ದಯವಿಟ್ಟು ತಾವು ಆಗಮಿಸಬೇಕು. ಅವರು ಕೂಡ ನಮ್ಮ ಕರೆಗೆ ಹೋಗೊಟ್ಟು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಧೀರಜ್ ಯುವ ಬ್ರಿಗೇಡ್ ವತಿಯಿಂದ ಅವರನ್ನ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದಾರೆ. ಟಿ ವಿ ಲಕ್ಷ್ಮೀನಾರಾಯಣ ದಯವಿಟ್ಟು ತಾವು ಆಗಮಿಸಬೇಕು ಸರ್. ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರು ಅವರ ನಮ್ಮ ಧೀರಜ್ Muniraj sir ಅವರು.
First call Mysuru versus Bijapur. ಎರಡು ತಂಡಗಳಿಗೆ ಇದು ಪ್ರಥಮ ಕರೆ. ಎರಡು ತಂಡದ ನಾಯಕರೇ ತಮ್ಮ ತಂಡಗಳನ್ನು ಅಣಿಗೊಳಿಸಿ. Mysuru versus Bijapur, both team captain please get ready. This the first call.
ಶ್ರೀಧರು T V Lakshminarayana ಅವರು ಪಿ ಎಲ್ ಡಿ ಬ್ಯಾಂಕ್ನ ಅಧ್ಯಕ್ಷರು.
ಎಸ್, ನಾಲ್ಕು ಮೂರರಲ್ಲಿ ಪಂದ್ಯ.
ಜನಪ್ರಿಯ ಶಾಸಕರಾದ ಧೀರಜ್ ಮುನಿರಾಜ್ ಅವರು ಅಮೃತ ಹಸ್ತದಿಂದ
ಒಂದು ಅಂಕದ ಮುನ್ನಡೆ.
ಬಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ಸನ್ಮಾನ್ಯ ಟಿ ವಿ ಲಕ್ಷ್ಮೀ
ಬೆಳಗಾವಿ ಹಾಗೂ ಬಾಗಲಕೋಟೆ ಪ್ರಥಮ ಕರೆ.
ಸತ್ಕರಿಸಿ ಸನ್ಮಾನಿಸ್ತಾ ಇದ್ದೀವಿ. ಧನ್ಯವಾದಗಳು. ಗೌರವಾತಿಥ್ಯವನ್ನ
ಫಸ್ಟ್ ಕಾಲ್ ಬೆಳಗಾವಿ ವರ್ಸಸ್ ಬಾಗಲಕೋಟೆ ಎರಡು ತಂಡಗಳಿಗೆ ಇದು ಪ್ರಥಮ ಕರೆ. ಮುಂದಿನ ಎರಡು ಪಂದ್ಯಗಳು ಮೈಸೂರು ವರ್ಸಸ್ ಬಿಜಾಪುರ್, ಬಾಗಲಕೋಟೆ ವರ್ಸಸ್ ಬೆಳಗಾವಿ. ನಾಲ್ಕು ತಂಡಗಳಿಗೆ ಇದು ಪ್ರಥಮ ಕರೆ.
ಹಾರನಹಳ್ಳಿ ನಾಗರಾಜ್ರವರು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಜಂಟಿ ಕಾರ್ಯದರ್ಶಿಗಳು, ಹಾರನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸ್ವಯಂ ಹಿರಿಯ ರಾಷ್ಟ್ರೀಯ ಕಬಡ್ಡಿ ಕ್ರೀಡಾಪಟು, ನಮ್ಮ ಬೆಂಗಳೂರು ದೊಡ್ಡಬಳ್ಳಾಪುರದ ಒಬ್ಬ ಹಿರಿಯ ಕಬಡ್ಡಿ ಕ್ರೀಡಾಪಟು,
ಕಣ ಒಂದರಲ್ಲಿ ಪಂದ್ಯ ಮುಕ್ತಾಯವಾಗಿದೆ. ಮೈಸೂರು ವರ್ಸಸ್ ಬಿಜಾಪುರ ಅಂತಿಮ ಕರೆ.
ಮತ್ತೋರ್ವ ಹಿರಿಯ ಕಬಡ್ಡಿ ಕ್ರೀಡಾ ಸಾಧಕ ಹಾರನಹಳ್ಳಿ ನಾಗರಾಜ್, ಹಾರನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಗೌರವ ಜಂಟಿ ಕಾರ್ಯದರ್ಶಿಗಳಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಶ್ರೀಮಾನ್ ಹಾರನಹಳ್ಳಿ ನಾಗರಾಜ್ ಅವರನ್ನ ಅವರು ನೀಡ್ತಾ ಇರೋ ಕಬಡ್ಡಿ ಕ್ರೀಡಾ ಕ್ಷೇತ್ರದಲ್ಲಿ ಮಾಡ್ತಾ ಇರ್ತಕ್ಕಂಥ ಸಾಧನೆ ಮತ್ತೆ ಸೇವೆಯನ್ನ ಸ್ಮರಿಸಿ ಅತ್ಯಂತ ಗೌರವಪೂರ್ವಕವಾಗಿ ಸತ್ಕರಿಸಿ ಸನ್ಮಾನಿಸಿದ್ದಾರೆ. ಧನ್ಯವಾದಗಳು ಹಾರನಹಳ್ಳಿ ನಾಗರಾಜ್ ಅವರಿಗೆ.
ಎಸ್ ಕೃಪಾಸಾಗರ್ ಉಡುಪಿ ತಂಡದ ಸುಖೇಶ್ ಅವರಿಂದ ಡೈವಿಂಗ್ ಟ್ಯಾಕಲ್ ಬಂತು. ಮಿಡ್ ಲೈನ್ ನ ಹತ್ತಿರದವರೆಗೆ ದಾಳಿಗಾರನ ಕೈಗಳು ಬಂದ್ರು ಸಹ ಇಲ್ಲಿ ಅದ್ಭುತವಾದಂತಹ tackle Udupi ತಂಡದ ಆಟಗಾರರಿಂದ.
Last court number one, Mysuru versus Bijapur. Court captain brigade team court number one. Mysuru ವಿರುದ್ಧ ಬಿಜಾಪುರ ಎರಡು ತಂಡಗಳಿಗೆ ಇದು ಅಂತಿಮ ಕರೆ. ತಂಡದ ನಾಯಕರೇ ಆಟಗಾರನ ಅಣಿಗೊಳಿಸಿ ಅಂಕಣ ಒಂದಕ್ಕೆ ಕರೆತನ್ನಿ.
It's a do or die. Udupi ತಂಡಕ್ಕೆ ಮಾಡು ಇಲ್ಲವೇ ಮಡಿ. ಐದು ನಾಲ್ಕು ಒಂದು ಅಂಕದ ಮುನ್ನಡೆಯಲ್ಲಿ ಬೆಂಗಳೂರು ಗ್ರಾಮಾಂತರ.
ಮುಂದಿನ ಪಂದ್ಯ ಕಣ ಎರಡರಲ್ಲಿ ಬಾಗಲಕೋಟೆ ವಿರುದ್ಧ ಬೆಳಗಾವಿ ಎರಡು ತಂಡಗಳಿಗೆ ಇದು ಮೊದಲ ಕರೆ. ಕಣ ಎರಡರಲ್ಲಿ ಬಾಗಲಕೋಟೆ ವಿರುದ್ಧ ಬೆಳಗಾವಿ ಎರಡು ತಂಡಗಳಿಗೆ ಇದು ಮೊದಲ ಕರೆ.
ಶ್ರೀಧರು ಗಿರಿಸ್ವಾಮಿಗಳು ದಯವಿಟ್ಟು ತಾವು ಆಗಮಿಸಬೇಕು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಮತ್ತೋರ್ವ ಮುಖಂಡರು ಗಿರಿಸ್ವಾಮಿಗಳಿಗೆ ನಮ್ಮ ಧೀರಜ್ ಮುನಿರಾಜ್ ಅವರ ಅಮೃತ ಹಸ್ತದಿಂದ, ಹಾಗೆ ನಮ್ಮ ದಿಬ್ಬೂರ್ ಜಯಣ್ಣನವರು ಹಾಗೆ ಆನಂದ್ ಮೂರ್ತಿರವರು ಹೃದಯಪೂರ್ವಕವಾಗಿ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದಾರೆ. ಗಿರಿಸ್ವಾಮಿಗಳು ಹಿರಿಯರು, ಮಾರ್ಗದರ್ಶಿಗಳು, ಮುತ್ಸದ್ದಿಗಳು, ಅವರನ್ನ ದಿಬ್ಬೂರ್ ಜಯಣ್ಣವರು ತಮ್ಮ ಅಮೃತ ಹಸ್ತದಿಂದ ನಮ್ಮ ದೊಡ್ಡಬಳ್ಳಾಪುರ ಅಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು ಶ್ರೀಯುತ ದಿಬ್ಬೂರ್ ಜಯಣ್ಣನವರು ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡಿ ಗೌರವಪೂರ್ವಕವಾಗಿ ಗೌರವ ಅತಿಥಿಗಳನ್ನ ಸತ್ಕರಿಸ್ತಾರೆ. ಧನ್ಯವಾದಗಳು ಗೌರವ ಅತಿಥಿ ಆತಿಥ್ಯವನ್ನು ಸ್ವೀಕರಿಸಿದ ಗೌರವ ಅತಿಥಿಗಳು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಈ ಭಾಗದ ಸಂಸದರು, ಒಬ್ಬ ಪ್ರಭಾವಿ ಮುಖಂಡರು, ಮಾಜಿ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಶ್ರೀಮಾನ್ ಡಾಕ್ಟರ್ ಸುಧಾಕರ್ ಅವರು ಆಗಮಿಸ್ತಾ ಇದ್ದಾರೆ. ಖಚಿತ ಮಾಹಿತಿ ಲಭ್ಯವಾಗಿದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವೇದಿಕೆಗೆ ಅವರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ನಮ್ಮ ವಾಲಂಟಿಯರ್ಸ್, ಯುವ ಬ್ರಿಗೇಡ್ನ ಎಲ್ಲ ವಾಲಂಟಿಯರ್ಸ್ ಪ್ರವೇಶ ದ್ವಾರದ ಬಳಿ ಜಮಾವಣೆ ಆಗಬೇಕು. ಅವರವರ ಅತ್ಯಂತ ಗೌರವಪೂರ್ವಕವಾಗಿ ಬರಮಾಡ್ಕೊಂಡ್ ಬರ್ಬೇಕು ಅಂತ ನಾನು ಯುವ ಬ್ರಿಗೇಡ್ನ ಎಲ್ಲ ವಾಲಂಟಿಯರ್ಸ್ ಅಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಎಸ್ ಆರು ನಾಲ್ಕು ಎರಡು ಅಂಕದ ಮುನ್ನಡೆ.
ಇನ್ನೇನು ಕೆಲ ಶ್ರೀಧರು ಡಾಕ್ಟರ್ ಸುಧಾಕರ್ ಅವರು ಸಂಸದರು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಮ್ಮ ಈ ಭವ್ಯ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಭವ್ಯ ಸ್ವಾಗತಕ್ಕಾಗಿ ವೇದಿಕೆ ಸಜ್ಜಾಗ್ತಾ ಇದೆ.
Third raid.
Mysuru Bijapur ತಂಡ ನಾಯಕರು ಬೇಗನೆ ಬರಬೇಕು ಅಂತ ನಮ್ಗೆ ಆಲ್ರೆಡಿ ಅಂತಿಮ ಕರೆ ಕೊಟ್ಟಾಗಿದೆ. ಕಣ ಅಂಕಣ ಖಾಲಿ ಇದೆ, ಬೇಗ ಬರಬೇಕು.
ಕೋರ್ಟ್ ನಂಬರ್ ಒನ್ ಅರ್ಜುನ ಅಂಗಣಕ್ಕೆ, ತಿರುಗುಣ ಅಂಗಣಕ್ಕೆ ಎರಡು ಬಲಿಷ್ಠ ತಂಡ ಜಿಲ್ಲಾ ತಂಡಗಳು ಆಗಮಿಸಬೇಕಾಗಿದೆ. ಮೈಸೂರು
ಬೇಗ. ಮೈಸೂರು ಕೋಚ್,
ಯುವ ಬ್ರಿಗೇಡ್ನ ಯುವ ಸೇನಾನಿ
ಬಿಜಾಪುರ್ ಕೋಚ್.
ಶ್ರೀಧರ್ ವಾಸು ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ವಾಸು ಎಲ್ಲಿದೆಯಪ್ಪ? ವಾಸು
ಎಸ್, ಏಳು ನಾಲ್ಕು.
ಓಯ್. ಇನ್ನೇನು ಕೆಲವು ನಿಮಿಷಗಳಲ್ಲಿ ಈ ಭವ್ಯ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರು, ಮಾಜಿ ಆರೋಗ್ಯ ಸಚಿವರು, ಕರ್ನಾಟಕ ರಾಜ್ಯದ ಒಬ್ಬ ಪ್ರಭಾವಿ ರಾಜಕೀಯ ಮುತ್ಸದ್ದಿ, ಹಿರಿಯ ಅಗ್ರಮಾನ್ಯ ನಾಯಕರು ಆಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರು ಈಗ ನಮ್ಮ ಕ್ರೀಡಾಂಗಣಕ್ಕೆ ಧಾವಿಸ್ತಾ ಇದ್ದಾರೆ. ಅವರನ್ನ ಧೀರಜ್ ಯುವ ಬ್ರಿಗೇಡ್ನ ಎಲ್ಲ ಯುವ ಸೇನಾನಿಗಳು ಅತ್ಯಂತ ಗೌರವಪೂರ್ವಕವಾಗಿ ಸ್ವಾಗತಿಸಬೇಕಾಗಿ ಪ್ರವೇಶ ದ್ವಾರದಲ್ಲಿ ಜಮಾವಣೆಗೊಂಡಿದ್ದಾರೆ. Hearty welcome to Doctor Sudhakar sir, honourable ex Home Minister of Karnataka, honourable M P, Member of Parliament. Hearty welcome to Doctor Sudhakar sir. ಕೆಲವೇ ನಿಮಿಷಗಳಲ್ಲಿ ಈ ಭವ್ಯ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ದೊಡ್ಡಬಳ್ಳಾಪುರ ಮಹಾಜನತೆ ಅವರಿಗೆ ಭವ್ಯ ಸ್ವಾಗತವನ್ನ ಬಯಸ್ತಾ ಇದೆ.
ಮ್ಯೂಸಿಕ್ ಮ್ಯೂಸಿಕ್ ರೋಹಿತ್ ಭಾಯ್, ರೋಹಿತ್ ಭಾಯ್, ರೋಹಿತ್ ಭಾಯ್, ಮ್ಯಾಚ್ ನಡೀತಾ ಇದೆ, ದಯವಿಟ್ಟು. ಎಂಟು ಆರು ಬೆಂಗಳೂರು ಗ್ರಾಮಾಂತರ ತಂಡದ ಪರವಾಗಿ.
ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ರೂಪಿಸಿ, ಎಲ್ಲ ರೂಪರೇಷೆಗಳನ್ನು ರೂಪಿಸಿ ಶ್ರೀಮತಿ ಗಂಗಮ್ಮನವರು ಈ ಒಂದು ಸ್ಥಳವನ್ನ ದಾನವಾಗಿ, ಅಂದ್ರೆ ನಮಗೆ ಈ ಕಾರ್ಯಕ್ರಮ ನೆರವೇರಲಿಕ್ಕೆ ಸತತ ಮೂರು ದಿನಗಳ ಕಾರ್ಯಕ್ರಮಕ್ಕೆ ನಮಗೆ ನೀಡಿದಂತ ಮುಕ್ತ ಮನಸ್ಸಿನ ಕೊಡುಗೆ ದಾನಿಗಳು ಶ್ರೀಮತಿ ಗಂಗಮ್ಮನವರಿಗೆ ನಾವು ಯುವ ಬ್ರಿಗೇಡ್ ವತಿಯಿಂದ ಹೃದಯಪೂರ್ವಕವಾಗಿ ಅಭಿನಂದಿಸಿ ಸತ್ಕರಿಸಿ ಸನ್ಮಾನಿಸಿ ಅವರನ್ನ ಬೀಳ್ಕೊಡುಗೆ ನೀಡ್ತಾ ಇದ್ದೀವಿ. ಹಾಗೆ ನಮ್ಮ ಆರ್ನಳ್ಳಿ ನಾಗರಾಜ್ ಅವರ ನೇತೃತ್ವದಲ್ಲಿ ದೊಡ್ಡಬಳ್ಳಾಪುರ ಕ್ರೀಡಾ ಸಮಿತಿ ಅಭಿವೃದ್ಧಿ ಸಮಿತಿಯ ವತಿಯಿಂದ ಇಲ್ಲಿ ಹೆಸರಾಂತ ಒಂದು ಇತಿಹಾಸ ಪ್ರಸಿದ್ಧವಾದ ಜಾತ್ರೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವ ಶತ ಶತಮಾನಗಳಿಂದ ನಡ್ಕೊಂಡು ಬಂದಿದೆ. ಅಂತ ಒಂದು ಐತಿಹಾಸಿಕ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧವಾದ ಒಂದು ಜಾತ್ರಾ ಮಹೋತ್ಸವ ಬ್ರಹ್ಮರಥೋತ್ಸವ ಪ್ರತಿ ವರ್ಷವೂ ಕೂಡ ನೆರವೇರುತ್ತೆ ಫೆಬ್ರವರಿ ತಿಂಗಳಲ್ಲಿ. ಹಾಗಾಗಿ ಮುಂದಿನ ತಿಂಗಳು ಫೆಬ್ರವರಿ ದಿನಾಂಕ ಹದಿಮೂರು, ಹದಿನಾಲ್ಕು, ಹದಿನೈದರಂದು ಸತತ ಮೂರು ದಿನಗಳ ಕಾಲ ದೊಡ್ಡಬಳ್ಳಾಪುರ ತಾಲೂಕು ಕ್ರೀಡಾ ಅಭಿವೃದ್ಧಿ ಸಮಿತಿ ಹಾಗೂ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಮಾನ್ಯತೆಯಲ್ಲಿ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ಬ್ರಹ್ಮರಥೋತ್ಸವದ ಅಂಗವಾಗಿ ಬೃಹತ್ ಜಾತ್ರಾ ಮಹೋತ್ಸವ ನೆರವೇರುತ್ತೆ. ಆ ಜಾತ್ರಾ ಸಲುವಾಗಿ ಕಬಡ್ಡಿ ಜಾತ್ರಾ ಮಹೋತ್ಸವವನ್ನ ನೆರವೇರಿಸ್ತಾ ಇದ್ದೀವಿ. ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ, ರಾಜ್ಯ ಮಟ್ಟದ ಪುರುಷರ ಹಾಗೂ ಹೊನಲು ಬೆಳಕಿನ ಮಹಿಳೆಯರ ಪಂದ್ಯಾವಳಿ ತೇರಿನ ಬೀದಿಯ ಸರ್ ಎಂ ವಿಶ್ವೇಶ್ವರ ಆಟ ಮೈದಾನದಲ್ಲಿ ನಮ್ಮ ಹಾಡೋಣಿ ನಾಗರಾಜ್ ಅವರ ನೇತೃತ್ವದಲ್ಲಿ ನೆರವೇರ್ತಾ ಇದೆ. ಎಸ್, ಇದೀಗ ನಮ್ಮ ಭವ್ಯ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಒಬ್ಬ ಅಗ್ರಮಾನ್ಯ ಭಾಜಪ ನಾಯಕ, ಮಾಜಿ ಆರೋಗ್ಯ ಸಚಿವರು, ಹಾಲಿ ಸಂಸದರು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನಪ್ರಿಯ ಸಂಸದರು ಇದೀಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಎಸ್, ನಮ್ಮ ಈ ಕಾರ್ಯಕ್ರಮಕ್ಕೆ ಮಾಜಿ
ಅದ್ಧೂರಿಯಾಗಿ ಆಗಮಿಸ್ತಾ ಇದೆ. ಈ ಕಬಡ್ಡಿಯ ಹಬ್ಬಕ್ಕೆ ಒಂದು ತಾರಾ ಮೆರುಗು ಬರ್ತಾ ಇದೆ. ಕರ್ನಾಟಕ ರಾಜ್ಯ ಕಂಡ ಒಬ್ಬ ಅಗ್ರಮಾನ್ಯ ನಾಯಕ, ಯುವಕರ ಒಡನಾಡಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರು, ಮಾಜಿ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ಸುಧಾಕರ್ ಸರ್ ಅವರು ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಒಮ್ಮೆ ಚಪ್ಪಾಳೆ ಮುಖೇನ ಅವರನ್ನ ಸ್ವಾಗತಿಸೋಣ. ದೊಡ್ಡಬಳ್ಳಾಪುರ ಮಹಾಜನತೆ ಅವರಿಗೆ, ಈ ಮಹಾನ್ ನಾಯಕನಿಗೆ ಭರಪೂರ ಸ್ವಾಗತವನ್ನು ಬಯಸ್ತಾ ಇದೆ. Hearty welcome to Doctor Sudhakar sir, honourable ex health minister of Karnataka, honourable member of
ಬೇಗ ಮೈಸೂರು, ಬಿಜಾಪುರ್,
Mysuru ಹಾಗೂ ಬಿಜಾಪುರ ತಂಡಗಳು ಬೇಗ ಬರಬೇಕು. ಮೈಸೂರು ಹಾಗೂ ಬಿಜಾಪುರ ತಂಡದ ಆಟಗಾರರು ಕೂಡಲೇ ಅಂಕಣ ಒಂದಕ್ಕೆ. ರೈಟ್.
ಮುತ್ತಣ್ಣ.
ಇದೀಗ ತಾನೇ ವೇದಿಕೆಗೆ ಆಗಮಿಸಿದಂತ ಶ್ರೀಮಾನ್ ಡಾಕ್ಟರ್ ಸುಧಾಕರ್ ಸರ್ ಅವರಿಗೆ, ಮಾಜಿ ಆರೋಗ್ಯ ಮಂತ್ರಿಗಳು ಕರ್ನಾಟಕ ಸರ್ಕಾರ, ಹಾಲಿ ಸಂಸದರು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಜನಪ್ರಿಯ ನಾಯಕರು, ಜನಮಾನಸದಲ್ಲಿ ಜನಪ್ರಿಯತೆ.
ಎರಡನೇ ಕರೆ.
ಕಳ್ಸಿದೀನಿ ಒಬ್ಬನ, ಇನ್ನೂ ಬರ್ತಾ ಇಲ್ಲ.
ಮೈಸೂರು ಹಾಗೂ ಬಿಜಾಪುರ ತಂಡ ಆಟಗಾರರು ಕೂಡಲೇ ಬನ್ನಿ. ಮೈಸೂರು ಹಾಗೂ ಬಿಜಾಪುರ.
ನೋಡಿ, ಮೈಸೂರು ಹಾಗೂ ಬಿಜಾಪುರ ತಂಡದ ನಾಯಕರೇ, ಸಾಕಷ್ಟು ಕರೆಂಟ್ ನೀಡಿದ್ದೇವೆ, ಆದಷ್ಟು ಬೇಗ ಅಂಕಣ ಪ್ರವೇಶ ಮಾಡಿ.
ಎಸ್, ಹದಿನೇಳು ಹನ್ನೊಂದು, ಆರು ಅಂಕದ ಮುನ್ನಡೆಯಲ್ಲಿ ಬೆಂಗಳೂರು ಗ್ರಾಮಾಂತರ.
ನಮ್ಮ ಅಫೀಷಿಯಲ್ಸ್ ಹೋಗಿದ್ದಾರೆ ಅಲ್ಲಿ.
ಈ ಒಂದು
ಲೆಫ್ಟ್ ಕಾರ್ನರ್ ಭಾಗದಿಂದ ಒಂದೊಳ್ಳೆ ಟ್ಯಾಕಲ್ ಕಿರಣ್ ಹಾಗೂ ತ್ರಿಭುವನ್, ಒಂದು ಕಾಂಬಿನೇಷನ್ ಚೈನ್ ಟ್ಯಾಕಲ್.
ವೇದಿಕೆಯಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಗೌರವಾತಿಥಿಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಮಹಾನಗರದ ನಮ್ಮ ದೊಡ್ಡಬಳ್ಳಾಪುರ ಮಹಾಜನತೆ ಪರವಾಗಿ ಸ್ವಾಗತಿಸ್ತಾ ಸುಸ್ವಾಗತಿಸ್ತಾ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಮಾಜಿ ಗೌರವಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹನುಮಂತೇಗೌಡರು ಈ ಸುಸಂದರ್ಭದಲ್ಲಿ ಈ ಪಂದ್ಯಾವಳಿಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ನಾವು ಮೈಕನ್ನು ಹಸ್ತಾಂತರಿಸ್ತೀವಿ.
ಈ ವೇದಿಕೆ ಮೇಲೆ ಇರುವ ಎಲ್ಲ ಶಾಸಕರು, ಸಂಸದರು, ಎಲ್ಲ ಹಿರಿಯ ಮುಖಂಡರು, ಈ ಕಬಡ್ಡಿ ಪಂದ್ಯಕ್ಕೆ ವಿಶೇಷವಾದ ಕಾರ್ಯಕ್ರಮ, ಮೂರು ದಿನದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೀತದೆ. ಇದು ಇವತ್ತದಲ್ಲ, ದೊಡ್ಡಬಳ್ಳಾಪುರದಲ್ಲಿ ಮೂವತ್ತೈದು ವರ್ಷದಿಂದ ಸತತವಾಗಿ ಕಬಡ್ಡಿಯನ್ನ ಬೆಳಕಲ್ಲಿ ಇಟ್ಕೊಂಡು ಮಾಡುವಂತ ಸೊಗಡಿದು. ಯಾಕೆಂತಂದ್ರೆ ಎಲ್ಲ ಕಬಡ್ಡಿ ಆಟಗಾರರು, ಕ್ರೀಡಾಪಟುಗಳು ಏನ್ ಬಂದಿದ್ದೀರಿ, ಬಹಳ ಸಂತೋಷದ ದಿನ ಇವತ್ತು. ಒಂದು ಶಾಸಕರ ಹುಟ್ಟುಹಬ್ಬದ ಆಚರಣೆಗೆ ಈ ಒಂದು ಟೂರ್ನಮೆಂಟ್ ಇಟ್ಟಿದ್ದಾರೆ, ಬಹಳ ಸಂತೋಷ. ಜನ ಇನ್ನು ನಾಳೆ ಇರುತ್ತೆ, ಯಶಸ್ವಿಯಾಗಿ ನೋಡಿ ಆಶ್ಚರ್ಯ ಪಡಿ. ಮುಂದಿನ ದಿನದಲ್ಲಿ ಹಿಂಗೆ ಕಬಡ್ಡಿ ನಡೆಸ್ಕೊಂಡು ಹೋಗ್ಲಿ ಅಂತ ಕೇಳ್ತಾ ನಾನು ಮಾತಾಡಕ್ಕೆ ಮಾತು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನ್ ಮಾಜಿ ಗೌರವಾಧ್ಯಕ್ಷರು ಶ್ರೀಯುತರು ಹನುಮಂತೇಗೌಡರು ಕ್ರೀಡಾಕೂಟವನ್ನು ಉದ್ದೇಶಿಸಿ ತಮ್ಮ ಅಭಿಪ್ರಾಯ ಸಲಹೆಯನ್ನ ನೀಡಿದರು. ಹಾಗೆ ವೈದ್ಯ ಕ್ಷೇತ್ರದಲ್ಲಿ ಅದ್ವಿತೀಯ ಸಾಧನೆ ಮಾಡಿ ವೈದ್ಯ ರತ್ನ ಪ್ರಶಸ್ತಿಯನ್ನು ಪಡೆದಂತವರು ನಮ್ಮ ವೈದ್ಯರು ಸಂಶೋಧಕರು ಆಗಿರ್ತಕ್ಕಂಥ ಸಿ ಎನ್ ಕಿಶೋರ್ ಅವರು ನಮ್ಮೊಂದಿಗಿದ್ದಾರೆ. ಅವರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಈ ಸುಸಂದರ್ಭದಲ್ಲಿ ವೇದಿಕೆಯಲ್ಲಿ ಹಂಚಿಕೊಳ್ಬೇಕು ನಮ್ಮೊಂದಿಗೆ ಕೇಳ್ಕೊಳ್ತಾ ಇದ್ದಾರೆ.
ಶರಣು ಶರಣು.
ಮೈಸೂರು ಬೇಗ ಬನ್ನಿ.
ಮೊಟ್ಟ ಮೊದಲನೇದಾಗಿ ಇವತ್ತಿನ ಸಂದರ್ಭಕ್ಕೆ ಅನುಗುಣವಾಗಿ ಮಾನ್ಯ ಧೀರಜ್ ಮುನಿರಾಜ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಮ್ಮೆಲ್ಲರ ಪರವಾಗಿ ಕೋರಕ್ಕೆ ನಾನು ಬಯಸ್ತೇನೆ. ಮಾನ್ಯ ಸುಧಾಕರ್ ಅವರ ನನ್ನ ಸಂಪರ್ಕ ಸಂಬಂಧ, ಅವರು ಮಂತ್ರಿಯಾಗಿದ್ದಾಗ.
ಸಿ ಕಿಶೋರ್ ಸರ್ನ ಹನುಮಂತೇಗೌಡರನ್ನ ಆಡಳಿತ
ತಂಡಗಳ ಒಂದು ಪರಿಚಯ ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರು ನಮ್ಮ ಜೋರ ಚಪ್ಪಾಳೆಯೊಂದಿಗೆ ನಮ್ಮ ಮಾಜಿ ಹೆಲ್ತ್ ಮಿನಿಸ್ಟರ್, ಪ್ರಸ್ತುತ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೆಚ್ಚಿನ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಡಾಕ್ಟರ್ ಸುಧಾಕರ್ ಸರ್ ಅವರನ್ನ, ಹಾಗೆ ನಮ್ಮ ನೆಚ್ಚಿನ ಯುವ ಮುಖಂಡರು, ಯುವ ನಾಯಕರು, ಯುವ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಧೀರಜ್ ಮುನಿರಾಜು ಸರ್ ಅವರನ್ನ, ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಚೇರ್ಮನ್ ಆಗಿರುವಂತಹ ಶ್ರೀಯುತ ರಾಕೇಶ್ ಮಲ್ಲಿ ಸರ್ ಅವರನ್ನ, ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಗೌರವ ಮಾಜಿ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಹನುಮಂತೇಗೌಡರವರನ್ನ, ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಹರೀಶ್ ಅವರು, ಹಾಗೆ ಈ ಒಂದು ಕಾರ್ಯಕ್ರಮದ ಆಯೋಜಕರಲ್ಲಿ ಪ್ರಮುಖರಾಗಿರುವಂತಹ ಶ್ರೀಯುತ ಮಧುರೈ ಆನಂದ್ ಮೂರ್ತಿರವರು, ಗ್ರಾಮ ಪಂಚಾಯತ್ ಸದಸ್ಯರು ಶ್ರೀಯುತ ಎನ್ ಕೆ ರಮೇಶ್ ರವರು, ಶ್ರೀಯುತ ರಾಜ್ಗೋಪಾಲ್ ಪಾಲಿರವರು, ಶ್ರೀಯುತ ವಾಸುರವರು, ಅದೇ ರೀತಿ ನಮ್ಮ ಧೀರಜ್ ಮುನಿರಾಜು ಸರ್ ಅವರ ಪೂಜ್ಯ ತಂದೆಯವರಾಗಿರುವಂತಹ ಶ್ರೀಯುತ ಪಿ ಮುನಿರಾಜರವರು ಅಂಜನಾದ್ರಿ ಟ್ರಸ್ಟ್ ನ ಸಂಸ್ಥಾಪಕರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಜೀವನವನ್ನು ರೂಪಿಸಿಕೊಳ್ಳೋದಕ್ಕೆ ಶಿಕ್ಷಣ ಜೊತೆಯಲ್ಲಿ ಉಚಿತ ಪಾಸ್ಗಳನ್ನು ನೀಡುವುದರ ಮೂಲಕ, ಹಾಗೆ ಸ್ಕಾಲರ್ಶಿಪ್ ವಿದ್ಯಾರ್ಥಿ ವೇತನವನ್ನು ನೀಡಿ ವಿದ್ಯಾರ್ಥಿಗಳ ಪಾಲಿಗೆ ದಾರಿದೀಪವಾಗಿರುವಂತಹ ಶ್ರೀಯುತ ಪಿ ಪುಟ್ಟರಾಜ್ ಸರ್ ಅವರು ಅನೇಕ ಯುವಕರಿಗೆ, ಯುವತಿಯರಿಗೆ ಉಚಿತ ಕಣ್ಣಿನ ಒಂದು ಆಪರೇಷನ್ ಅನ್ನು ಸಹ ನೆರವೇರಿಸಿಕೊಂಡಿರ್ತಾರೆ.
ಎಲ್ಲ ಗಣ್ಯರನ್ನ ಎರಡು ತಂಡದ ಆಟಗಾರರಿಗೆ ಪರಿಚಯಿಸ್ತಾ ಇದ್ದೇವೆ.
ನಮ್ಮ ನೆಚ್ಚಿನ ಸಂಸದರು, ಮಾಜಿ ಆರೋಗ್ಯ ಸಚಿವರಾಗಿ ಆರೋಗ್ಯ ಸಚಿವರಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ನೆಚ್ಚಿನ ಸಂಸದರು ಶ್ರೀಯುತ ಡಾಕ್ಟರ್ ಸುಧಾಕರ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ವಿಶೇಷವಾಗಿ ಅವರಿಗೆ ಕ್ರೀಡೆಯ ಬಗ್ಗೆ ಆಸಕ್ತಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಟಗಾರ ಪರಿಚಯ ಮಾಡಿಕೊಂಡು ಶುಭ ಹಾರೈಸಿದ್ರೆ ಮೈಸೂರು ಹಾಗೂ ವಿಜಯಪುರ ತಂಡಗಳ ಜೊತೆಯಲ್ಲಿ ಒಂದು ಫೋಟೋ ಸೆಷನ್ ಕಾರ್ಯಕ್ರಮ ಸಹ ನೆರವೇರಲಿದೆ. ನಮ್ಮ ನೆಚ್ಚಿನ ಯುವ
ಏತನ್ಮಧ್ಯೆ ನಮ್ಮ ಸಂಸದರು ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡ್ತಾರೆ. ಆರೋಗ್ಯ ಮಾಜಿ ಆರೋಗ್ಯ ಸಚಿವರು.
ಸರಳ ಸಜ್ಜನಿಕೆ ವ್ಯಕ್ತಿತ್ವದ ಮೂಲಕ ಗುರುತಿಸಿಕೊಂಡಿರುವಂತಹ ನಮ್ಮ ಮಾಜಿ ಸಚಿವರು, ಹಾಲಿ ಸಂಸದರಾಗಿರುವಂತಹ ಶ್ರೀಯುತ ಡಾಕ್ಟರ್ ಸುಧಾಕರ್ ಸರ್ ಅವರು. ಶ್ರೀಯುತ ಡಾಕ್ಟರ್ ಸುಧಾಕರ್ ಸರ್ ಅವರು ಸಹ ಸ್ವಯಂ ಕ್ರಿಕೆಟ್ ಆಟಗಾರರಾಗಿ, ವಿಶೇಷವಾಗಿ ಅವರಿಗೆ ಕ್ರೀಡೆ ಅಂದ್ರೇನೆ ಆಸಕ್ತಿ. ವಿಶೇಷವಾಗಿ ಕ್ರಿಕೆಟ್ ನಲ್ಲಿ ತಮ್ಮದಾದಂತಹ ಛಾಪನ್ನು ಸಹ ಮೂಡಿಸಿದ್ರು.
ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಪದಾಧಿಕಾರಿಗಳು ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಪರಿಶ್ರಮದ ಫಲವಾಗಿ ಧೀರಜ್ ಮುನಿರಾಜು ಯುವ ಬ್ರಿಗೇಡ್ ತಮ್ಮ ನೆಚ್ಚಿನ ನಮ್ಮೆಯ ನಾಯಕನ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಿಕೊಳ್ತಾ ಇದೆ. ಶಕ್ತವಾಗಲಿ ವ್ಯಕ್ತಿ ಜೀವನ, ಆದರ್ಶಪ್ರಾಯವಾಗಲಿ ಯುವಕರ ಜೀವನ ಅಂತೇಳಿ ಯುವಕರಿಗೆ ಹೆಚ್ಚಿನ ಆದ್ಯತೆ ನೀಡಿದಂತಹ ಒಂದು ಕ್ರೀಡಾಕೂಟ. ಕರ್ನಾಟಕದ ವಿವಿಧ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇಪ್ಪತ್ತಾರಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಬಂದು ಭಾಗವಹಿಸಿ ಈ ಒಂದು ಕರ್ನಾಟಕ ಸ್ಟೇಟ್ ಸೀನಿಯರ್ ಚಾಂಪಿಯನ್ಶಿಪ್ ಅಧಿಕೃತವಾದಂತಹ ಪಂದ್ಯಾವಳಿ ಕರ್ನಾಟಕ ರಾಜ್ಯ ತಂಡದ ಕಬಡ್ಡಿ ತಂಡದ ಆಯ್ಕೆ ಪ್ರಕ್ರಿಯೆ ಕೂಡ ಇದೇ ನೆಲದಲ್ಲಿ ನೆರವೇರ್ತಾ ಇದೆ. ನಿಜವಾಗ್ಲೂ ಒಂದು ಸೌಭಾಗ್ಯ ಕಬಡ್ಡಿ ಕ್ರೀಡಾಪಟುಗಳಿಗೆ ಕಲ್ಪಿಸಿಕೊಡುವಂಥದ್ದು ನಮ್ಮ ಆನಂದ್ ಮೂರ್ತಿ ಅವರ ಸಾಧನೆ. ಅವರ ಸನ್ಮಿತ್ರ ಎನ್ ಕೆ ರಮೇಶ್ ಅವರು, ಮಾಜಿ ನಗರಸಭಾ ಸದಸ್ಯರು ಶ್ರೀಯುತ ಡಾಕ್ಟರ್ ಸುಧಾಕರ್ ಸರ್ ಅವರು ಉದ್ದೇಶಿಸಿ, ಏತರ ಮಧ್ಯೆ ರಾಕೇಶ್ ಮಲ್ಲಿ ಸರ್ ಅವರು ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಚೇರ್ಮನ್ ಆಗಿ ಇಂದಿಗೂ ಸುದೀರ್ಘ ವರ್ಷಗಳ ಸೇವೆಯನ್ನ ಮಾಡ್ತಾ ಬಂದಿರತಕ್ಕಂಥ ರಾಕೇಶ್ ಮಲ್ಲಿ ಸರ್ ಅವರು ನಮ್ಮ ಮಹಾನಗರ ದೊಡ್ಡಬಳ್ಳಾಪುರ ಮಹಾನಗರಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಭವ್ಯ ಸ್ವಾಗತ ಕೋರ್ತಾ ತಮ್ಮ ಅಮೂಲ್ಯ ಸಮಯವನ್ನು ನಮ್ಮೊಂದಿಗೆ ಕಳೀತಾ ಈ ಸುಸಂದರ್ಭದಲ್ಲಿ ಸಂಸದರು, ಮಾಜಿ ಆರೋಗ್ಯ ಸಚಿವರು, ಈ ಭಾಗದ ಒಬ್ಬ ಜನಾಂದರಾಗಿ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಸುಧಾಕರ್ ಅವರ ಅಮೃತ ಹಸ್ತದಿಂದ ದೊಡ್ಡಬಳ್ಳಾಪುರ ಮಹಾಜನತೆಯ ಪರವಾಗಿ ಧೀರಜ್ ಯುವ ಬ್ರಿಗೇಡ್ನ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅವರ ಸುದೀರ್ಘಾವಧಿಯ ಸೇವೆಯನ್ನ ಪರಿಗಣಿಸಿ ಸತ್ಕರಿಸಿ ಸನ್ಮಾನಿಸ್ತಾ ಇದ್ದೀವಿ. ಗೌರವ ನೆನಪಿನ ಕಾಣಿಕೆ ರಾಮ್ಲಲ್ಲಾ ಒಂದು ಭಾವಚಿತ್ರ ಆ ವಿಗ್ರಹವನ್ನು ಅವರಿಗೆ ಹಸ್ತಾಂತರಿಸಿ ಮಾಲಾರ್ಪಣೆ ಮಾಡಿ ಶಾಲು ಹೊದಿಸಿ ಗೌರವಿಸ್ತಾ ಇದ್ದೇವೆ. ಶ್ರೀ ಡಾಕ್ಟರ್ ಸುಧಾಕರ್ ಸರ್ ಅವರು ಈ ಸುಸಂದರ್ಭದಲ್ಲಿ ಇಲ್ಲಿ ಆಗಮಿಸಿರೋದು ನಮ್ಮ ಸೌಭಾಗ್ಯ. ನಿಮ್ಮ ಕ್ಷೇತ್ರ, ನಿಮ್ಮ ಜನ ನಿಮ್ ನಿಮ್ಗೋಸ್ಕರ ಕಾಯ್ತಾ ಇದ್ದಾರೆ ಸಹಸ್ರ ಸಂಖ್ಯೆಯಲ್ಲಿ. ಈ ಒಂದು ಭವ್ಯ ಕ್ರೀಡಾಕೂಟಕ್ಕೆ ತಾವು ಆಗಮಿಸಿದ್ರ ಅದು ನಮ್ಮ ಸೌಭಾಗ್ಯ. ಎಲ್ಲ ಕ್ರೀಡಾಪಟುಗಳು
ಧೀರಜ್ ಮುನಿರಾಜು ಬ್ರಿಗೇಡ್. ಎಸ್, ಅಂಕಣ ಎರಡರಲ್ಲಿ ಒಂದು ಆಫೀಷಿಯಲ್ ಟೈಮ್ ಅಂತ ಇಟ್ಕೊಳ್ಳಿ. ನಮ್ಮ ಬೆಂಗಳೂರು ಗ್ರಾಮಾಂತರ ವಿರುದ್ಧ ಉಡುಪಿ ತಂಡಗಳ ಒಂದು ಪರಿಚಯ ಕಾರ್ಯಕ್ರಮಕ್ಕೆ ನಮ್ಮ ಶ್ರೀಯುತ ಡಾಕ್ಟರ್ ಸುಧಾಕರ್ ಸರ್ ಅವರು ಹಾಗೂ ಧೀರಜ್ ಮುನಿರಾಜ್ ಸರ್ ಅವರು, ಎಲ್ಲ ನಮ್ಮ ಅತಿಥಿಗಳು.
ನಮ್ಮ ನಿಮ್ಮ ನೆಚ್ಚಿನ ಜನಪ್ರಿಯ ಸಂಸದರು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಸದರು, ಮಾಜಿ ಆರೋಗ್ಯ ಸಚಿವರು, ನಮ್ಮ ನಿಮ್ಮೆಲ್ಲರ ನಲ್ಮೆಯ ನಾಯಕರು ದೊಡ್ಡಬಳ್ಳಾಪುರ ಮಹಾನಗರಕ್ಕೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾರ ಮೆರುಗನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮಹಾನಗರ ಜನತೆ ಪರವಾಗಿ, ದೊಡ್ಡಬಳ್ಳಾಪುರ ಮಹಾನಗರ ಜನತೆ ಪರವಾಗಿ ಶ್ರೀಯುತ ಡಾಕ್ಟರ್ ಸುಧಾಕರ್ ಸರ್ ಅವರಿಗೆ ಸ್ವಯಂ ವೈದ್ಯ ವೈದ್ಯರಾಗಿ ಜನಸೇವೆಯನ್ನ ಕಾಯಕವಾಗಿರಿಸಿಕೊಂಡ ಒಬ್ಬ ಜನನಾಯಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ association doctor C A Kishore sir ಅವರು, ಅವರೊಂದಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀಯುತ ಶ್ರೀನಾಥ್ ರವರು, ಹಾಗೆ ಹರೀಶ್ ಕುಮಾರ್ ಅವರು ಗೌರವ ಕಾರ್ಯದರ್ಶಿಗಳು, ಹಾಗೆ ಮಂಜುನಾಥ್ ಸರ್ ಅವರು ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ನಮ್ಮ ಈ ಪಂದ್ಯಾವಳಿಯ ವಿಶೇಷ ವೀಕ್ಷಕರು ಅಬ್ಸರ್ವರ್ ಆಗಿ ಈ ಕಾರ್ಯಕ್ರಮವನ್ನು ನಿಯಂತ್ರಿಸ್ತಾ ಇದ್ದಾರೆ. ಹಾಗೆ ಹಾಗೆ ಆನಂದ್ ಮೂರ್ತಿ ನಮ್ಮ ನಿಮ್ಮೆಲ್ಲರ ಚಿರಪರಿಚಿತ ಯುವ ನಾಯಕ, ಯುವ ಮುಖಂಡ, ರೈತ ಮುಖಂಡ. ಮೈಸೂರು ಹಾಗೂ ಬಿಜಾಪುರ ನಡುವಿನ ಜಿದ್ದಾಜಿದ್ದಿನ ಪಂದ್ಯ ನೆರವೇರ್ತಾ ಇದೆ ಅಂಕಣ ಒಂದರಲ್ಲಿ, ಅರ್ಜುನ ಅಂಕಣದಲ್ಲಿ.
ಈ ಕಾರ್ಯಕ್ರಮವನ್ನ ಈ ದೊಡ್ಡಬಳ್ಳಾಪುರದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಯೋಜಿಸಬೇಕಾದ್ರೆ ಇದಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಅನ್ನ ಬಹಳ ಅದ್ಭುತವಾಗಿ ತಮ್ಮ ರೂಪುರೇಷೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸುವುದಕ್ಕೆ ಪ್ರಮುಖ ಕಾರಣೀಕರ್ತರು ನಮ್ಮ ಶ್ರೀಯುತ ಧೀರಜ್ ಮುನಿರಾಜು ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಕಾರ್ಯಕ್ರಮದ ಆಯೋಜಕರಲ್ಲಿ ಪ್ರಮುಖರಾಗಿರುವಂತಹ ಶ್ರೀಯುತ ಮಧುರೆ ಆರ್ ಆನಂದ್ ಮೂರ್ತಿ ಸರ್ ಅವರು, ಶ್ರೀಯುತ ಎನ್ ಕೆ ರಮೇಶ್ ರವರು, ಶ್ರೀಯುತ ರಾಜಗೋಪಾಲ್ ಪಾಲಿರವರು ಹಾಗೂ ಶ್ರೀಯುತ ವಾಸುರವರು ಈ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಎಸ್, ಒಬ್ಬ ಆಟಗಾರರ ಒಂದು ಐಫೋನ್ ಸಿಕ್ಕಿತ್ತು. ಆ ಒಂದು ಐಫೋನ್ ಅನ್ನ ನಮ್ಮ ಅಭಿಷೇಕ್ ರಾಮನಗರ ಇವರು ನೀಡಿರ್ತಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ನಿಜವಾಗ್ಲೂ ಆಟಗಾರರು ನೋಡಿ, ನಿಮ್ಮ ನಿಮ್ಮ ಫೋನ್ ಹಾಗೂ ಬೆಲೆ ಬಾಳುವ ವಸ್ತುಗಳ ಮೇಲೆ ಒಂದ್ ಸ್ವಲ್ಪ ನಿಗಾ ಇರಲಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.